ಸೋಲದೇವನಹಳ್ಳಿ ಇನ್ಸ್ಪೆಕ್ಟರ್ ಪಿಎಸ್ಸಿಗಳು ಅಮಾನತು ಯಾಕಾಗಿಲ್ಲ? ACP ಮೇರಿ ಶೈಲಜಾ ವರದಿ ನೀಡೋದನ್ನ ತಡೆದಿದ್ಯಾರಾಗಾದ್ರೆ? ಕೊಲೆಗಾರರನ್ನ ಆರೋಪದಿಂದ ಬಚಾವ್ ಮಾಡೋದಕ್ಕೆ ಲಂಚಕ್ಕೆ ಬೇಡಿಕೆ ಇಟ್ಟಂತ ಈ ಪಿ ಎಸ್ ಐಗಳು ದೂರುದಾರರಿಗೆ ಕಾಲ್ ಮಾಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಹಾಕೊಂಡ ಪಿ ಎಸ್ ಐ. ಕೊಲೆಗಾರನಿಗೆ ಕಾಲ್ ಮಾಡೋ ಬದಲು ಪಿ ಎಸ್ ಐ ದೂರುದಾರನಿಗೆ ಕಾಲ್ ಮಾಡಿ ಡೀಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದ. ಬಿಟಿವಿಯಿಂದ ಸೋಲದೇವನಹಳ್ಳಿ ಪೊಲೀಸರ ಕರ್ಮಕಾಂಡ ರಿವೀಲ್ ಆಯ್ತು. ಡಿಸಿಪಿ ಸೈದುಲ್ ಅಡಾವತ್ಗೆ ಇನ್ನೂ ವರದಿ ನೀಡದ ACP ಮೇರಿ ಶೈಲಜಾ ಯಾಕೆ? ಸೋಲದೇವನಹಳ್ಳಿ ಪೊಲೀಸರ ಲಂಚದ ಆಡಿಯೋ ಇದ್ರೂ ಕೂಡ ಇನ್ನೂ ಕ್ರಮ ಕೈಗೊಂಡಿಲ್ಲ. ಚಿತೆಯ ಬೆಂಕಿಯಲ್ಲಿ ಬೀಡಿ ಹಚ್ಚಿಕೊಂಡ ಪಿಎಸ್ಐ ಗೋಪಾಲಕೃಷ್ಣ ಹಾಗೂ ಶ್ರೀಶೈಲ. ತನ್ನ ತಂಗಿಯ ಕೊಲೆಯ ಬಗ್ಗೆ ದೂರು ನೀಡಿದ್ದ ಸಹೋದರ, ತನ್ನ ತಂಗಿಯ ಕೊಲೆಯ ಬಗ್ಗೆ ಸಹೋದರ ದೂರನ್ನ ನೀಡಿದ್ರು. ಮರ್ಡರ್ ಕೇಸ್ನಲ್ಲಿದ್ದ ಥಾರ್ ಕಾರ್ ನನ್ನದೇ ಅಂತ ಪಿ ಎಸ್ ಐ ಶ್ರೀಶೈಲ ಹೇಳ್ಕೊಳ್ತಾರೆ. ಐದು ಲಾರಿ, ಎರಡು ಫಾರ್ಚುನರ್, ಕೋಟಿ ಕೋಟಿ ಮನೆಯ ಒಡೆಯ ಈ ಪಿ ಎಸ್ ಐ ಶ್ರೀಶೈಲ. ಹಾಗಾದ್ರೆ ಹೇಗಾದ್ರು ಇಷ್ಟೆಲ್ಲ ಹೇಗಾಯ್ತು? ಎರಡ್ ಸಾವಿರದ ಹದಿನಾರಕ್ಕೆ ಸರ್ವೀಸಿಗೆ ಸೇರಿ ಕೇವಲ ಒಂಬತ್ತು ವರ್ಷ, ಕೇವಲ ಒಂಬತ್ತು ವರ್ಷದಲ್ಲಿ ಹತ್ತು ಕೋಟಿ ಸಂಪಾದನೆ, ಹತ್ತು ಕೋಟಿ ಸಂಪಾದನೆ. ಧಕ್ಷ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರೇ, ದಯವಿಟ್ಟು ಈ ಸುದ್ದಿನ ನೋಡಿ, ನೀವು ನೋಡ್ಲೇಬೇಕಾದಂತ ಸುದ್ದಿ ಇದು. ACP ಮೇರಿ ಶೈಲಜಾ ಕೈ ಕಟ್ಟಿ ಕೂರ್ಸಿದ್ಯಾರು? ವರದಿಗೆ ಅಡ್ಡ ಬಂದವ್ರು ಯಾರು? ಹಾಗಾದ್ರೆ ಸೋಲದೇವನಹಳ್ಳಿ ಭ್ರಷ್ಟ ಇನ್ಸ್ಪೆಕ್ಟರ್ ರಘು ಹಾಗೂ ಪಿಎಸ್ಐ ಗೋಪಾಲಕೃಷ್ಣ ಶ್ರೀಶೈಲ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಇವರು ಮಾಡಿರ್ತಕ್ಕಂಥ ವಿಚಾರ ಸಣ್ಣ ವಿಚಾರ ಅಲ್ಲ. ಒಂದು ಆತ್ಮಹತ್ಯೆ ಆಗಿದೆ. ಆತ್ಮಹತ್ಯೆ ಆದ್ರೂ ಕೂಡ ಎರಡು ತಿಂಗಳಾದ್ರೂ ಎಫ್ I R ಆಗೋದಿಲ್ಲ. ನಂತರ ಸಹೋದರ ಹೋಗಿ ಇದೇ ಮೇರಿ ಶೈಲಜಾ ಅವರಿಗೆ ದೂರನ್ನ ನೀಡ್ತಾರೆ, ನಂತರ ಎಫ್ I R ಆಗುತ್ತೆ. ಆದ್ರೆ ಇದುವರೆಗೂ ಇಷ್ಟೆಲ್ಲ ವರದಿ ಬಂದ ನಂತರ ನಿರಂತರ ಸುದ್ದಿ ಮಾಡ್ತಾ ಇದೀವಿ, ಬಿಟಿವಿ ನಿರಂತರ ಸುದ್ದಿ ಮಾಡ್ತಾ ಇದೆ. ಆದ್ರೂ ಕೂಡ ಇನ್ನು ಇವರು ಮೂವರು ಸಸ್ಪೆಂಡ್ ಆಗ್ಲಿಲ್ಲ.
ಬೆಂಕಿಯಲ್ಲಿ ಬೀಡಿ ಹಚ್ಕೊಳ್ತಾ ಇದ್ದಾರೆ. ACP ಮೇರಿ ಶೈಲಜಾ ವರದಿ ನೀಡೋದನ್ನ ತಡೆದಿದ್ಯಾರ ಹಾಗಾದ್ರೆ? ಯಾರು ತಡೆದ್ರು? ಇದು ದೊಡ್ಡ ಪ್ರೊಸೀಜರಾ? ಅಲ್ಲ. ಆದಷ್ಟು ಬೇಗ ಸಸ್ಪೆಂಡ್ ಮಾಡಬಹುದಿತ್ತು, ಆದ್ರೆ ಸಸ್ಪೆಂಡ್ ಆಗ್ಲಿಲ್ಲ. ಯಾಕೆ ಅಂತ ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ, ಯಾಕೆ ಸಸ್ಪೆಂಡ್ ಆಗ್ಲಿಲ್ಲ ಇವರು? ಯಾರ್ದೋ ತಾರನ್ನ ನಂದೇ ತಾರು ಅಂತ ಹೇಳ್ತಾರಂತೆ ಶ್ರೀಶೈಲ, ನಂದೇ ತಾರು ಇದು ಅಂತ ಹೇಳಿಕೆ ಕೊಡ್ತಾರೆ. ನೋಡಿ, ಆ ತಾರ ದೃಶ್ಯವನ್ನ ಕೂಡ ನಿಮ್ಮ ಮುಂದೆ ಇಡ್ತಾ ಇದೀವಿ, ಅದು ಭಾವಚಿತ್ರ. ಈ ತಾರನ್ನ ಯಾರ್ದೋ ತಾರು ಅಂದ್ರೆ ಅವರು ಬಿಡಿಸ್ಕೊಳ್ಳೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡ್ ಬಂದಿರ್ತಾರೆ. ಆದ್ರೆ ಈ ಶ್ರೀಶೈಲ ಈ ತಾರು ನಂದು ಅಂತ ಹೇಳ್ತಾರಂತೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಪಿ ಎಸ್ ಐ ಶ್ರೀಶೈಲ ಅವರೇ ಅವರೇ ಈ ತಾರನ್ನ ಬಳಸ್ಕೊಳ್ತಾ ಇದ್ದಾರೆ ಈಗ. ಅದ್ರ ಜೊತೆಗೆ ಒಂದಿಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತಾರೆ. ಬರೀ ಒಂಬತ್ತು ವರ್ಷದಲ್ಲಿ ಎರಡ್ ಸಾವಿರದ ಹದಿನಾರಕ್ಕೆ ಇವರು ಸರ್ವಿಸಿಗೆ ಬರ್ತಾರೆ. ಕೇವಲ ಒಂಬತ್ತು ವರ್ಷದಲ್ಲಿ ಹತ್ತು ಕೋಟಿ ಸಂಪಾದನೆ ಮಾಡ್ತಾರೆ. ಹೇಗೆ?